ಸೀರಿಯಸ್ಲಿ ಹೇಳ್ಬೇಕಂದ್ರೆ ಈ ವಾರ 10 ಸಿನಿಮಾ ರಿಲೀಸ್ ಆಗ್ತಾ ಇದೆ ಒಂದೇ ದಿನ, ಶುಕ್ರವಾರ. ಅದುವೇ ಯಪ್ಪ, ಯಾವ್ದ್ಯಾವ್ದು ಅಂತ ಹೇಳ್ತಾ ಹೋದ್ರೆ ನಿಜಕ್ಕೂ ಕೂಡ ಈ ಸಿನಿಮಾ ರಿಲೀಸ್ ಆಗ್ತಾ ಇದೆಯಾ, ಈ ಸಿನಿಮಾದ ಹೆಸರು ನಾನು ಕೇಳೇ ಇಲ್ವಲ್ಲ ಅಂತ ಎಲ್ಲ ಹೇಳ್ಬಿಡ್ತೀರಾ. ಬಟ್ ಅಫ್ಕೋರ್ಸ್ ಎಸ್, ಈ ವಾರ 10 ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಕಳೆದ ವಾರ 7 ಸಿನಿಮಾಗಳು ರಿಲೀಸ್ ಆಗಿತ್ತು. ಏಳುಮಲೆ, ನಾನು ಮತ್ತು ಗುಂಡ 2, ಆಸ್ಟಿನ್ನ ಮಹಾನ್ ಮೌನ ಆ್ಯಂಡ್ ಯಾಕಂದರೆ ಈ ಮೂರು ಇಂಟರ್ವ್ಯೂ ನಾವು ಮಾಡಿದ್ವಿ, ಸೊ ಹಾಗಾಗಿ ಪಟ್ಟಂತ ಬಾಯಲ್ಲಿ ಬಂದ್ಬಿಡುತ್ತೆ. ಬಟ್ ಇದ್ರ ಒಟ್ಟಿಗೆ ಇನ್ನೊಂದಷ್ಟು ಸಿನಿಮಾಗಳು ಕೂಡ ರಿಲೀಸ್ ಆಗಿತ್ತು, ನಿಮಗೆ ಹೇಳ್ತಾ ಹೋಗ್ತೀನಿ. 31 ಡೇಸ್, ಕೂಡ್ಲು ನಮ್ದು ಊರು ಮತ್ತು ನಮೋ ವೆಂಕಟೇಶ ಎಂಬ 7 ಚಿತ್ರಗಳು ಕೂಡ ಬಿಡುಗಡೆ ಆಗಿತ್ತು. ಇನ್ನು ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಸಿನಿಮಾಗಳು ಕೂಡ ಬರಕ್ಕೆ ರೆಡಿಯಾಗಿದೆ. ಸೊ KD ಆಗಿರ್ಬೋದು, 45 ಆಗಿರ್ಬೋದು, most expected movie Kantara chapter 1 so October 2ಗೆ ಬರ್ತಾ ಇದೆ. ಅದಾದಮೇಲೆ ಡೆವಿಲ್ ಬರುತ್ತೆ, ಸುದೀಪ್ ಅವ್ರ ಸಿನಿಮಾ ರೆಡಿ ಇದೆ. ಸೊ ಇಷ್ಟು ದೊಡ್ಡ ದೊಡ್ಡ ಸಿನಿಮಾಗಳು ಬರ್ತಾ ಇರಬೇಕಾದ್ರೆ ಚಿಕ್ಕ ಚಿಕ್ಕ ಸಿನಿಮಾಗಳು ಯಾವುದೋ ಒಂದು ಗ್ಯಾಪಲ್ಲಿ ಬಂದ್ಬಿಡೋಣ ಅಂತ ಬರ್ತಾ ಇದ್ದಾರೋ ಏನೋ ನನಗಂತೂ ಗೊತ್ತಾಗ್ತಿಲ್ಲ. ಬಟ್ ಒಂದೇ ವಾರದಲ್ಲಿ 10 ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ ಅಂತಂದ್ರೆ ಮೇನ್ ಪಾಯಿಂಟ್ ಇಲ್ಲಿ ಏನು ಗೊತ್ತಾಗ್ಬೇಕು ಗೊತ್ತಾ? ಆ 10 ಸಿನಿಮಾಗಳಲ್ಲಿ ಜನಗಳಿಗೆ ಗೊತ್ತಾಗಿರುವಂಥ ಸಿನಿಮಾ ಯಾವುದು, ನಿಮ್ಮ ರಿಲೀಸ್ ಆಗ್ತಾ ಇರುವಂಥ ಸಿನಿಮಾದ ಟೈಟಲ್ ಜನಗಳ ಬಾಯಲ್ಲಿ ಇದೆಯಾ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಏನಾದರೂ ಹರಿದಾಡ್ತಾ ಇದೆಯಾ, ಇದು ಮೇಜರ್ ಪಾಯಿಂಟ್ ಆಗುತ್ತೆ. ಸೊ ಸುಮ್ಮನೆ ಒಂದು 10 ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಬಂದ್ಬಿಟ್ರೆ ಯಾವ ರೀತಿಯಾಗಿ ಅಂತ ನನಗಂತೂ ಗೊತ್ತಾಗ್ತಿಲ್ಲ. Because sometimes ಏನಾಗುತ್ತೆ ಅಂತಂದರೆ, ನಾನು ಒಂದಷ್ಟು ಸೆಲೆಬ್ರಿಟಿಗಳನ್ನ ಪ್ರಶ್ನೆ ಮಾಡುವಂಥ ಸಂದರ್ಭದಲ್ಲಿ ಅವ್ರು ಹೇಳುವಂಥದ್ದು, ಸಿನಿಮಾ ಏನೋ ಸಿಕ್ಬಿಡುತ್ತೆ, ಹೆಂಗೋ ಆ್ಯಕ್ಟ್ ಕೂಡ ಮಾಡ್ಬಿಡ್ತೀವಿ, ಆದರೆ ಪ್ರೊಡಕ್ಷನ್ ಹೌಸ್ ಅನ್ನೋದು ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. Because ಎಲ್ಲವೂ ಕೂಡ ಆಗೋಗುತ್ತೆ, ಅದೇ ರಿಲೀಸ್ ಮಾಡುವಂಥ ಟೈಮ್ ಆ್ಯಂಡ್ ರಿಲೀಸ್ ಮಾಡಬೇಕು ಅಂತಂದರೆ ತುಂಬ ಒಂದು ಡಬಲ್ ಗುಂಡಿಗೆನೇ ಬೇಕು ಪ್ರೊಡ್ಯೂಸರ್ಗೆ ಅನ್ನೋ ಒಂದಷ್ಟು ಮಾತುಗಳನ್ನ ಕೇಳಿದ್ದೀನಿ. ಬಟ್ ಈ ಸಿನಿಮಾಗಳೇನಿಲ್ಲ ಇದೆಯಲ್ಲ, ರಿಲೀಸ್ಗೂ ರೆಡಿ ಆಗ್ತಾ ಇದೆ, ರಿಲೀಸ್ ಆಗ್ತಾ ಇದೆ ಆ ದಿನ ಅಂತ ಅಂದಾಗ ಎಷ್ಟು ಜನಗಳಿಗೆ ರಿಲೀಸ್ ಆಗ್ತಾ ಇರೋದು ಗೊತ್ತಾಗಿದೆ ಅನ್ನೋದು ಇಲ್ಲಿ ಫಸ್ಟ್ ಪಾಯಿಂಟ್ ಬರುವಂಥದ್ದು. Because ಮೇಕರ್ಸ್ಗಳಾಗಿರ್ಬೋದು, ಪ್ರೊಡ್ಯೂಸರ್ಸ್ಗಳಾಗಿರ್ಬೋದು, ಸಿನಿಮಾ ರಿಲೀಸ್ ಮಾಡೋದು ಯಾಕೆ? ಜನಗಳು ಬಂದು ನೋಡಲಿ ಅಂತ. ಬಟ್ ಜನಗಳಿಗೆ ನಿಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇರೋದು ಗೊತ್ತಿಲ್ಲ ಅಂತ ಅಂದರೆ ರಿಲೀಸ್ ಮಾಡೋದ್ರಲ್ಲಿ ಯಾವ ಥರ ಬೆನಿಫಿಟ್ ಇದೆ ಅನ್ನೋದು ನನಗೆ ಒಂದು ಪ್ರಶ್ನೆಯಾಗಿ ಮೂಡ್ತಾ ಇದೆ. ಫಸ್ಟ್ ಆಫ್ ಆಲ್ ನಾನು ಹೇಳೋದು ಯಾವ್ಯಾವ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂತ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ಪ್ರಣಮ್ ದೇವರಾಜ್ ಅಭಿನಯದ SonOfMuttanna, Sai Prakash ನಿರ್ದೇಶನದ September 10, Rakshaka, Mayavi, MiddelclassRamayana, RoomBoy, Ramnagara, Guri, NidradeviNextDoor ಮತ್ತು ಜಂಬೂ ಸರ್ಕಸ್ ಚಿತ್ರಗಳು ಬಿಡುಗಡೆ ಆಗ್ತಾ ಇದೆ. ಈ ಪೈಕಿ 6 ಚಿತ್ರಗಳು ಏನ್ ರಿಲೀಸ್ ಆಗ್ತಾ ಇದೆ, ಆ 6 ಚಿತ್ರಗಳಲ್ಲಿ ಆಕ್ಟ್ ಮಾಡಿರುವಂತಹ ಹೀರೋಗಳು ಹೊಸಬರೇ. ಸೊ ಈ ಹೊಸಬ್ರು ಆಕ್ಟ್ ಮಾಡ್ತಾ ಇದ್ದಾರೆ. ಸೊ ಸಾಕಷ್ಟು ಕನಸುಗಳನ್ನ ಕಟ್ಕೊಂಡು ಸಿನಿಮಾ ಇಂಡಸ್ಟ್ರಿಗೆ ಬಂದಿರ್ತಾರೆ, ಒಂದಷ್ಟು ಅಲ್ದಿರ್ತಾರೆ, ಒಂದಷ್ಟು ಜನ ಹತ್ರ ಬೈಸ್ಕೊಂಡಿರ್ತಾರೆ. ಇದೆಲ್ಲ ಆಗಿ ಫೈನಲಿ ಒಂದು ಸಿನಿಮಾ ಸಿಕ್ಕಿ ರಿಲೀಸ್ಗೆ ರೆಡಿ ಆಗಿರುತ್ತೆ ಆ ಸಿನಿಮಾ.
ಒಂದಷ್ಟು ಕನಸುಗಳನ್ನ ಹೊತ್ಕೊಂಡು ಬಂದಾಗ ಆ ಕನಸುಗಳನ್ನ ನನ್ಸು ಮಾಡ್ಕೊಳ್ಳುವಂಥ ಟೈಮಲ್ಲಿ ಜನ ನಮ್ಮನ್ನು ಎಷ್ಟರ ಮಟ್ಟಿಗೆ ಒಪ್ಕೋತಾರೆ, ಅಪ್ಕೋತಾರೆ ಅಂತ ಒಂದಷ್ಟೆಲ್ಲ ಕ್ಯೂರಿಯಸ್ ಇರುತ್ತೆ, ಒಂದಷ್ಟು ಪ್ರಶ್ನೆ ಇರುತ್ತೆ, ಒಂದಷ್ಟು ಗೊಂದಲ ಇರುತ್ತೆ. ಬಟ್ ಆ ಗೊಂದಲಗಳಿಗೆ ತಕ್ಕನಾಗಿ ಪ್ರೊಡಕ್ಷನ್ ಹೌಸ್ ಆಗಿರ್ಬೋದು, ಸಿನಿಮಾ ಟೀಮ್ ಆಗಿರ್ಬೋದು, ಜನಗಳಿಗೆ ತಲುಪಿಸುವಂಥ ಕೆಲಸ ಆದರೂ ಏನಾದರೂ ಮಾಡಬೇಕಾಗತ್ತೆ. ಬಟ್ ಇಲ್ಲಿ ಅಷ್ಟರ ಮಟ್ಟಿಗೆ ಏನಿಲ್ಲ ಅಂದ್ರೆ ಒಂದು ಇದರಲ್ಲಿ SonOfMuttanna ಒಂದು ಇಂಟರ್ವ್ಯೂ ಮಾಡಿದ್ವಿ. ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ಕಡೆ ಒಂದಷ್ಟು ಪ್ರಚಾರ ನಡೀತಾ ಇದೆ. ನಿನ್ನೆಯಿಂದ ಪ್ರೀ ರಿಲೀಸ್ ಇವೆಂಟ್ ನಡೀತು. ಆ್ಯಂಡ್ MiddelclassRamayana, so ಇದರಲ್ಲಿ ಬಿಗ್ ಬಾಸ್ ಖ್ಯಾತಿಯ ಮೋಕ್ಷಿತಾ ಅವರು ಆ್ಯಕ್ಟ್ ಮಾಡ್ತಾ ಇರೋದ್ರಿಂದ ಸೊ ಅದೊಂದು ಸಿನಿಮಾ ಒಂದಷ್ಟು ಜನಕ್ಕೆ ಗೊತ್ತಾಗಿರುತ್ತೆ. ಅದಾದಮೇಲೆ NidradeviNextDoor, so title catchy ಆಗಿರೋದ್ರಿಂದ ಅವರು ಒಂದಷ್ಟು ಟ್ರೈಲರ್ ಲಾಂಚ್ ಈವೆಂಟ್ಗಳನ್ನ ಕೂಡ ಮಾಡಿದ್ದಾರೆ. ಆ್ಯಂಡ್ ನಾವು ಕೂಡ ಇಂಟರ್ವ್ಯೂ ಮಾಡಿದ್ವಿ. ಸೊ ಇದನ್ನು ಹೊರತುಪಡಿಸಿದ್ರೆ ಇನ್ನೂ ಕೆಲವೊಂದು ಸಿನಿಮಾಗಳು ಬರ್ತಾ ಇದೆ ಅಂತ ಜನಗಳಿಗೆ ಗೊತ್ತೇ ಇಲ್ಲ. ಅಷ್ಟರ ಮಟ್ಟಿಗೆ ಒಂದು ಏನೋ ಒಂದು ಸೀಕ್ರೆಟ್ ಆಗಿ ಬರ್ತಾ ಇದಾರ ಅಂತ ಎಲ್ಲ ಒಂದಷ್ಟು ಪ್ರಶ್ನೆಗಳು ಬರುತ್ತೆ. ಎಸ್, ಅಫ್ಕೋರ್ಸ್ ನಿಮಗೂ ಕೂಡ ಥಿಯೇಟರ್ ಸಿಗ್ತಾ ಇದೆ. ಮೇನ್ ಆಗಿ producers, directors, almost cinema technician ಅಂತಾನೆ ಅನ್ಕೊಳ್ಳೋಣ. ನಿಮ್ಮ ಕನಸನ್ನ, ನಿಮ್ಮ ಕನಸಿನ ಕೂಸನ್ನ ಜನಗಳ ಮುಂದೆ ತರುವಂತ ಪ್ರಯತ್ನ ಮಾಡ್ತಿದ್ದೀರಾ, ಜನಗಳಿಗೆ ಇಷ್ಟ ಆಗಲಿ ಅಂತ ಸಿನಿಮಾ ಮಾಡ್ತಾ ಇದ್ದೀರಾ, ಗೆಲ್ಲಬೇಕು ಅಂತ ಸಿನಿಮಾ ಮಾಡ್ತಾ ಇದ್ದೀರಾ. ಬಟ್ ಇಲ್ಲಿ ಎಲ್ಲಿ ಎಡವುತ್ತಾ ಇದ್ದೀರಾ ಅನ್ನೋದು ಒಂದು ಚಿಕ್ಕ ಪ್ರಶ್ನೆ ನನ್ನಲ್ಲೂ ಕೂಡ ಕಾಡ್ತಾ ಇದೆ. ಸೊ ಅದನ್ನೆಲ್ಲ ಸ್ವಲ್ಪ ಕ್ಲಿಯರ್ ಮಾಡಿಕೊಂಡು ಎಸ್ ನಾವು ಬರ್ತಾ ಇದ್ದೀವಿ ಅಂತ ಜನಗಳಿಗೆ ಗೊತ್ತಾಗೋ ಥರ ಏನಾರ ಮಾಡಿ. Because ಡೈರೆಕ್ಟರ್ಸ್ಗೆ ಮೇನ್ ನಾನು ಹೇಳುವಂಥದ್ದು ಏನು ಅಂತಂದರೆ, ನೀವು ಮಾಡುವಂಥ ರೈಟಿಂಗ್, ನೀವು ಬರೆಯುವಂಥ ಕತೆಗೆ ಕೋಟಿ ಕೋಟಿ ಒಂದು ಏನಿಲ್ಲ ಅಂದ್ರೂ ಫಾರ್ ಎಕ್ಸಾಂಪಲ್ ಒಂದು 5 ಕೋಟಿ ಕತೆನ ನೀವು ಬರೀತೀರಾ ಅಂತ ಅಂದರೆ, ಅಷ್ಟೊಂದು ಟೆಕ್ನಿಕಲಿ ಅಷ್ಟೊಂದು ಫಾಸ್ಟ್ ಆಗಿದೆ ನಿಮ್ಮ ಮೈಂಡು ಅಂತ ಅಂದರೆ, ಜನಗಳನ್ನ ಥಿಯೇಟ್ರಿಗೆ ಕರೆಸ್ಬೇಕು ಅಂತ ಏನು ಮಾಡಿದ್ರೆ ವರ್ಕ್ ಆಗುತ್ತೆ ಅನ್ನೋದು ಕೂಡ ನಿಮ್ಮ ಮೈಂಡಲ್ಲೇ ಓಡಿರುತ್ತೆ. ಬಟ್ ಅದನ್ನು ಸ್ವಲ್ಪ ಇಂಪ್ಲಿಮೆಂಟ್ ಮಾಡಿ ವರ್ಕ್ ಮಾಡಿದ್ರೆ ನಿಮ್ಮ ಸಿನಿಮಾಗಳು ಬರ್ತಾ ಇದೆ. ಜನಗಳು ಹೋಗಿ ಕ್ಯೂರಿಯಸ್ ಇಂದ ಕಾಯಬೇಕು, ಇಂಥ ಸಿನಿಮಾ ಬರ್ತಾ ಇದೆ ಹೋಗಿ ನೋಡ್ಬೇಕಪ್ಪ ಅಂತ. ಬಟ್ ಆ ಥರ ಕ್ಯೂರಿಯಸ್ ಜನಗಳಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ಆ್ಯಂಡ್ ಈಗ ರಿಲೀಸ್ಗೆ ರೆಡಿ ಇರುವಂಥ ಸಿನಿಮಾಗಳ ಮೇಕರ್ಸ್ಗಳಲ್ಲೂ ಕೂಡ ನನಗೆ ಅದೇನೋ ಕಾಣಿಸ್ತಾ ಇಲ್ಲ. Because I don't know ಯಾಕೆ ಅಂತ. ಸೋಷಿಯಲ್ ಮೀಡಿಯಾನು ಇಷ್ಟೊಂದು ಫಾಸ್ಟ್ ಆಗಿದ್ದಾಗ ಎಲ್ಲರೂ ಒಂದು ಕಡೆ ಒಂದಷ್ಟು ಪೋಸ್ಟ್ ಕೂಡ ಬರಬೇಕಾಗಿತ್ತು. ಬಟ್ ಎಲ್ಲೂ ಕೂಡ ಇವಾಗೆಲ್ಲ ಏನು ಹೇಳಿದ್ನಲ್ಲ, ಸಿನಿಮಾ ಕೆಲವೊಂದು ಸಿನಿಮಾಗಳು ಒಂದು 2ರಿಂದ 3 ಸಿನಿಮಾ ಬಿಟ್ಟರೆ ಬೇರೆ ಸಿನಿಮಾಗಳೆಲ್ಲ ಏನಿದೆ ಅದ್ರ ಪೋಸ್ಟ್ ಇದ್ರಿಗೂ ಎಲ್ಲೂ ನೋಡಿಲ್ಲ. ಆ್ಯಂಡ್ ಈಗ ಕೆಲವೊಂದು ಟ್ರೈಲರ್ಗಳನ್ನ ಈಗ ಚೆಕ್ ಮಾಡಿ ನೋಡ್ತಾ ಇದ್ದೀನಿ. ಸೊ ಒಟ್ನಲ್ಲಿ ಗೊತ್ತಿಲ್ಲ, ಒಂದಷ್ಟು ಜನ ಬರ್ತಾ ಇದ್ರೆ ಕೆಲವು ಹೀಗೂ ಹೇಳ್ಬೋದು, ಕೆಲವೊಂದು ಯಾವುದೇ ರೀತಿಯಾಗಿ ಅಬ್ಬರದ ಪ್ರಚಾರವಿಲ್ಲದೆ ಮೌತ್ ಪಬ್ಲಿಸಿಟಿಯಿಂದನೂ ಗೆದ್ದಿದ್ದೀವಿ ಅನ್ನೋ ಒಂದಷ್ಟು ಉದಾಹರಣೆಗಳು ಕೂಡ ಇದೆ. ಬಟ್ ಅದು ಎಷ್ಟರ ಮಟ್ಟಿಗೆ ಎಲ್ಲ ಸಿನಿಮಾಗಳಿಗೂ ವರ್ಕ್ ಆಗುತ್ತೆ ಅನ್ನೋದು ಕೂಡ ಆ ಫಾರ್ಮುಲಾ ಇಲ್ಲ. ಸೊ ಹಾಗಾಗಿ ಬಟ್ ಆಲ್ the best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಏನೇ ಬಂದ್ರು ಕೂಡ ಒಟ್ಟೊಟ್ಟಿಗೆ 10 ಸಿನಿಮಾಗಳು ಬಂದ್ಬಿಡುತ್ತೆ. ಒಂದೇ ದಿನಕ್ಕೆ 10 ಸಿನಿಮಾ ಬಂದ್ಬಿಟ್ರೆ ನೋಡೋ ಜನಗಳಿಗೂ ಕೂಡ ಕನ್ಫ್ಯೂಷನು, ಇನ್ನು ಯಾವ್ಯಾವ ಸಿನಿಮಾ ಬಂದಿದೆ ಅನ್ನೋದು ಕೂಡ ಜನಗಳಿಗೆ ಗೊತ್ತಿರಲ್ಲ. ಸುಮ್ಮನೆ ಹಿಂಗೆ ಬಂದು ಹಿಂಗೆ ಹೋಗ್ಬಿಡುತ್ತೆ. ಸೊ ಅಷ್ಟೊಂದೆಲ್ಲ ಮಾಡ್ಕೊಳಕ್ಕೆ ಹೋಗಬೇಡಿ. ತುಂಬ ಚೆನ್ನಾಗಿ ಹೋಗ್ತಾ ಇರೋ ಕನ್ನಡ ಇಂಡಸ್ಟ್ರಿ ಈಗಾಗಲೇ ಸು ಫ್ರಮ್ ಸೋ ಒಂದು ಮೈಲೇಜನ್ನು ಕೊಟ್ಟಿರೋದ್ರಿಂದ ಆ ಮೈಲೇಜ್ನಾದರೂ ಸ್ವಲ್ಪ ಮಟ್ಟಿಗೆ ಮೇಂಟೈನ್ ಮಾಡಬೇಕಾಗತ್ತೆ. ಮೇಂಟೈನ್ ಮಾಡಲಿಲ್ಲ ಅಂದರೆ ಇನ್ನೂ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ದೊಡ್ಡ ದೊಡ್ಡ ಸಿನಿಮಾಗಳು ಈಗ ಲೈನಲ್ಲಿ ಇರೋದ್ರಿಂದ ಚಿಕ್ಕ ಚಿಕ್ಕ ಸಿನಿಮಾಗಳು ಅವಾಗವಾಗಾದ್ರೂ ಬಂದು ಸ್ವಲ್ಪ ಒಂಚೂರು ನಾವು ಇದೀವಿ ಅಂತ ಕೂಡ ತೋರಿಸ್ಬೇಕಾಗತ್ತೆ. ಇಲ್ಲ ಸುಮ್ಮನೆ ಹಿಂಗೆ ಬಂದು ಹಿಂಗೆ ಹೋಗ್ಬಿಟ್ರೆ ವ್ಯಾಲ್ಯೂಗಳು ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಈ ಥರ ನೆಕ್ಸ್ಟ್ ಯಾವ್ದಾರ ಸಣ್ಣ ಸಣ್ಣ ಸಿನಿಮಾ ಇತ್ತು ಅಂದರೆ ಮೇನ್ ಕಂಟೆಂಟೇ ಇಲ್ಲಿ ಮಾತಾಡುವಂಥದ್ದು. ಏನೇ ಸಿನಿಮಾ ಇದ್ರೂ ಒಂದು ಒಳ್ಳೆ ಪ್ರಮೋಷನ್ ಮಾಡಿ ಜನಗಳಿಗೆ ಗೊತ್ತಾಗಲಿ ಯಾವ ದಿನ ನೀವು ಬರ್ತಾ ಇದ್ದೀರಾ ಅಂತ. ಸೊ ಒಟ್ಟಿನಲ್ಲಿ 10 ಸಿನಿಮಾಗಳು ಈ ವಾರ ರಿಲೀಸ್ ಆಗ್ತಾ ಇದೆ. ಪ್ರತಿಯೊಂದು ಸಿನಿಮಾವು ಕೂಡ ಆಲ್ the best ಅಂತ ಹೇಳ್ತಾ ಒಳ್ಳೇದಾಗ್ಲಿ. ಸೊ ಈ ಒಂದು ಎಪಿಸೋಡ್ ನಿಮಗೆ ಮಾಡಬೇಕಾಗಿತ್ತು. ಆ್ಯಂಡ್ ನಿಮ್ಮ ಪ್ರಕಾರ ನಿಮಗೇನಾದರೂ ಈ ಸಿನಿಮಾ ಇಂಥ ಈ ದಿನ ರಿಲೀಸ್ ಆಗುತ್ತೆ ಅಂತ ನಿಮಗೇನಾದರೂ ಗೊತ್ತಿದ್ರೆ ಯಾವ ಸಿನಿಮಾ ಅನ್ನೋದನ್ನ ಕಮೆಂಟಲ್ಲಿ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.